ಅಯೋಧ್ಯೆಯಿಂದ ಅಯೋಧ್ಯೆಯ ನೆಲದಿಂದಲೇ Asianet Suvarna News ground report ಅನ್ನ ನಿಮ್ಮೆದುರಿಗಿಡ್ತಾ ಇರುವಂತದ್ದು. ಅಯೋಧ್ಯೆಯಲ್ಲಿ ಅಜಿತ್ ಹನಮಕ್ಕನವರ ಜೊತೆ ಪೇಜಾವರ ಶ್ರೀಗಳು ಮಾತನಾಡಿದ್ದಾರೆ ಅಯೋಧ್ಯೆಯ ರಾಮ ಮಂದಿರದ ಬಗ್ಗೆ. ಹಾಗಿದ್ರೆ ಶ್ರೀಗಳು ಏನ್ ಹೇಳಿದ್ರು? ಜನವರಿ 22ಕ್ಕೆ ಪ್ರಾಣ ಪ್ರತಿಷ್ಠಾಪನೆ ನೆರವೇರುತ್ತೆ. ಹೋಮ ಹವನಗಳ ಮೂಲಕ ಪ್ರಾಣ ಪ್ರತಿಷ್ಠಾಪನೆಯ ಪೂಜೆ ನೆರವೇರಲಿರುವಂತದ್ದು. ಪೇಜಾವರ ಶ್ರೀಗಳು ಮಾತನಾಡಿದ್ದಾರೆ. ಶ್ರೀಗಳು ಏನ್ ಹೇಳಿದ್ದಾರೆ ಕೇಳೋಣ ಬನ್ನಿ.
Ayodhya ರಾಮ ಮಂದಿರದ ಭವ್ಯ ರಾಮ ಮಂದಿರದ ಲೋಕಾರ್ಪಣೆಗೆ ಮತ್ತು ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಗೆ ದಿನಗಣನೆ ಶುರುವಾಗಿರುವ ಸಂದರ್ಭದಲ್ಲಿ ಉಡುಪಿಯಿಂದ ಪೇಜಾವರ ಶ್ರೀಗಳಾದ ವಿಶ್ವಪ್ರಸನ್ನ ತೀರ್ಥರು ನಿನ್ನೆಯಷ್ಟೇ ಅಯೋಧ್ಯೆಗೆ ಬಂದಿದ್ದಾರೆ. ಇವತ್ತು ರಾಮ ಮಂದಿರದ ಒಳಗಡೆ ಹೋಗಿ ತಯಾರಿಗಳನ್ನು ನೋಡಿಕೊಂಡು ಬಂದರು. Asianet Suvarna News ಜೊತೆ ಮಾತನಾಡೋದಕ್ಕೆ ನಮ್ಮ ಜೊತೆಗಿದ್ದಾರೆ. ಸ್ವಾಮೀಜಿ, ದೇವಸ್ಥಾನಕ್ಕೆ ಹೋಗಿದ್ರಿ, ತಯಾರಿಗಳನ್ನು ನೋಡಿದ್ರಿ, ಎಲ್ಲವೂ ಅಂದುಕೊಂಡಂತೆ ನಡೀತಾ ಇದೆಯಾ?
ಎಲ್ಲವೂ ಕೂಡ ಪೂರ್ವ ನಿಯೋಜಿತ ವ್ಯವಸ್ಥೆಯಂತೆ ಎಲ್ಲ ಕಾರ್ಯಗಳು ನಡೀತಾ ಇದ್ದಾವೆ.
ಅಲ್ಲಿ ಅಂದರೆ 9 ಹೋಮಕುಂಡಗಳು ಮತ್ತು 121 ಋತ್ವಿಜರಿಂದ ನಡೀತಾ ಇರುವಂತಹ ಹೋಮ ಹವನಗಳು, ಅದನ್ನು ತಾವು ವೈಯಕ್ತಿಕ ಆಸಕ್ತಿಯೊಂದಿಗೆ ಮೇಲ್ವಿಚಾರಣೆ ಮಾಡ್ತಿದ್ದೀರಿ ಅಂತ ಗೊತ್ತಾಯಿತು. ಏನೇನಾಗ್ತಾ ಇದೆ ಕಾರ್ಯಕ್ರಮಗಳಲ್ಲಿ?
ಈ ಮೊದಲನೇ ದಿವಸ ಅಂದರೆ 22ನೇ ತಾರೀಖಿನಂದು ನಡೆಯುವ ಎಲ್ಲ ಆ ಹೋಮಹವನಾದಿಗಳು ಅರುಣ್ ದೀಕ್ಷಿತ್ ಅಂತ ಹೇಳಿಕೊಂಡು ಕಾಶಿಯ ವಿದ್ವಾಂಸರ ಅವರ ನೇತೃತ್ವದಲ್ಲಿ ನಡೀತಾ ಇದ್ದಾವೆ. ಎಲ್ಲ ತಯಾರಿಗಳು ನಡೆದಿದ್ದಾವೆ. ಇನ್ನೇನು ಆ ದಿವಸ ಪ್ರಾರಂಭ ಮಾಡೋದಷ್ಟೇ ಬಾಕಿ. ತತ್ಪೂರ್ವಭಾವಿಯಾಗಿ ಆಗಬೇಕಾಗಿರುವ ಪುಣ್ಯಾಹವಾಚನೆ ಮೊದಲಾದಂಥ ಕಾರ್ಯಗಳು ಈಗ ತಾನೇ ನಡೆದು ಮುಗಿದವು. ಈಗ ತಾನೇ
22ನೇ ತಾರೀಖಿನ ಕಾರ್ಯಕ್ರಮ ಪ್ರಧಾನಮಂತ್ರಿಗಳಾದಿಯಾಗಿ ಹಲವರಿಂದ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಡೆಯುವಂಥದ್ದು. ದೇಶ ವಿದೇಶದಲ್ಲಿ ಜನ ಇದನ್ನು ನೋಡೋದಕ್ಕೆ, ನೇರ ಪ್ರಸಾರದಲ್ಲಿ ನೋಡೋದಕ್ಕೆ ಕಾಯ್ತಾ ಇದ್ದಾರೆ. ಬಹುಶಃ ಏನು ಒಂದು ಯುಗದಲ್ಲಿ ಒಂದು ಸಲ ನಡೆಯುತ್ತೆ ಆ ರೀತಿಯಾದಂಥ ಕಾರ್ಯಕ್ರಮ, ಶತಮಾನಕ್ಕೊಮ್ಮೆ ನಡೆಯುವಂಥ ಕಾರ್ಯಕ್ರಮ ಅಂತ ಅನ್ಬಹುದು. ಅದರ ಬಗ್ಗೆ ಏನು ತಾವು ಹೇಳೋದು?
ಅವಶ್ಯವಾಗಿ ಈಗ 5-6 ಶತಮಾನಗಳಿಂದ ನಿರೀಕ್ಷಿಸ್ತಾ ಇದ್ದಂತಹ ಕೆಲಸ. ಹಾಗಾಗಿ ಪ್ರಪಂಚದ ಆದ್ಯಂತ ಎಲ್ಲರ ಗಮನ ಈ ಕಡೆ ಇದೆ. ಕಾರ್ಯಗಳೆಲ್ಲವೂ ಕೂಡ ಸುಲಲಿತವಾಗಿ ಸಾಗ್ತಾ ಇದ್ದಾವೆ, ಯಶಸ್ವಿಯಾಗಿ ಕಾರ್ಯ ನಡೆಯುತ್ತೆ.
ನಾನು ಅಯೋಧ್ಯೆಯ ತುಂಬ ಓಡಾಡಿದಾಗ ಅನೇಕ ಕಡೆಗಳಲ್ಲಿ ಹಿರಿಯ ಶ್ರೀಗಳ ಬ್ಯಾನರ್ಗಳನ್ನು ನೋಡ್ತಾ ಇದ್ದೆ. ವಿಶ್ವೇಶ್ವ ತೀರ್ಥರ ಫೋಟೋಗಳು, ಹಮ್ ಯಹೀ ಪರ್ ಹೈ ಅನ್ನುವ ರೀತಿಯ ಏನು ಶಬ್ದಗಳನ್ನು ಬರೆದು ಹಾಕಿದ್ದಾರೆ. ಅಲ್ಲಿಗೆ ಅಯೋಧ್ಯೆಯ ಜೊತೆಗೆ ಮತ್ತು ರಾಮ ಮಂದಿರದ ಈ ಹೋರಾಟದ ಜೊತೆಗೆ ಅವರು ಎಷ್ಟೊಂದು ಬೆಸೆದುಕೊಂಡಿದ್ರು ಅನ್ನೋದು ನಮಗೆ ಅರ್ಥ ಆಗ್ತಾ ಇದೆ.
ಅವಶ್ಯವಾಗಿ ನಾವಷ್ಟೇ ಹೇಳಿಕೊಂಡೆವು ಅಂತಂದರೆ ನಮ್ಮ ಹೆಗ್ಗಳಿಕೆ ನಾವೇನೋ ಮಾಡ್ಕೋತಾ ಇದ್ದೇವೆ ಅನ್ನುವಂತಹ ಭಾವ ನಮಗೆ ಬರುತ್ತೆ. ಆದರೆ ಉತ್ತರ ಭಾರತದ ಆದ್ಯಂತ ಗುರುಗಳು ಮಾಡಿರುವಂತಹ ಸೇವೆ, ಅವರು ಅಯೋಧ್ಯೆಗೋಸ್ಕರ ತಮ್ಮನ್ನು ತಾವು ತೊಡಗಿಸಿಕೊಂಡಂತಹ ರೀತಿ, ಇದೆಲ್ಲವೂ ಕೂಡ ಉತ್ತರ ಭಾರತದ ಆದ್ಯಂತ ಮಂದಿ ಅದನ್ನು ಗುರುತಿಸಿದ್ದಾರೆ, ಗಮನಿಸಿದ್ದಾರೆ. ಹಾಗಾಗಿ ಇವತ್ತು ಭೌತಿಕವಾಗಿ ಅವರು ನಮ್ಮ ಜೊತೆಗೆ ಇಲ್ಲದೇ ಹೋದರೂ ಕೂಡ ಅವರ ನೆನಪಿಸಿಕೊಂಡು ಅಂತಹ ಬೋರ್ಡ್ಗಳನ್ನು ಅವರು ಹಾಕಿದ್ದಾರೆ.
ಅಂದರೆ ಇಂಥದ್ದೊಂದು ಅತ್ಯದ್ಭುತವಾದ ಕಾರ್ಯಕ್ರಮಕ್ಕೆ ಹತ್ತಿರ ಬರ್ತಾ ಇದ್ದ ಹಾಗೆ ಶಂಕರರಿಂದ ಸ್ಥಾಪಿತವಾದ ಪೀಠಗಳ ಭಿನ್ನಾಭಿಪ್ರಾಯಗಳು, ಈ ರೀತಿಯಾದಂಥ ಚರ್ಚೆಗಳು ಅನಿರೀಕ್ಷಿತವಾಗಿ ಮತ್ತು ಹುಟ್ಟು ಹಾಕಿಕೊಳ್ಳುವಂತೆ ಆಯಿತು. ಅದನ್ನ ತಮ್ಮ ಪೀಠ ಹೇಗೆ ನೋಡುತ್ತೆ, ತಾವು ಹೇಗೆ ನೋಡ್ತೀರಿ?
ಮೂಲತಃ ಅಂತಹ ವಿರೋಧ ಅದು ನೇರವಾಗಿ ನಮ್ಮ ಟ್ರಸ್ಟ್ಗೆ ಬಂದ ಹಾಗಿಲ್ಲ, ನಮ್ಮ ಕೈಗೆ ಇನ್ನೂ ಸಿಕ್ಕಿಲ್ಲ. ಹಾಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.